ನಾನಿವತ್ತು Udupi ಬಗ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಅಂದರೆ Udupi ನಲ್ಲಾದ ಪವಾಡ ಅದು ಅವಳು, ಅಂದರೆ ನನ್ನ ಫ್ರೆಂಡ್ ಜೀವನದಲ್ಲಿ. ಇದು ನಿಮಗೂ ಹೇಳಿದ್ರೆ ನಾಳೆ ನಿಮಗೂ ಎಂಥ ದೊಡ್ಡ ಸಮಸ್ಯೆ ಬಂದರೂ ಏನು ಮಾಡಬಹುದು ಅಂತ ನಿಮಗೊಂದು ಮಾರಲ್ ಸ್ಟೋರಿ ಆಗಬಹುದು, ಹೇಗೆ ಎದುರಿಸಬಹುದು ಅಂತ ಹೇಳಿ ಒಂದೇನೋ ಐಡಿಯಾ ಬರಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಅದೇನು ಅಂತಂದರೆ, ನನ್ನ ಫ್ರೆಂಡ್ಗೆ ಮನೇಲಿ ಸಮಸ್ಯೆ ಬಂದಿದೆ. ಅದೇನು ಸಮಸ್ಯೆ ಅಂತಂದರೆ, ಅವ್ರ ಮಾವನೇ ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ತೊಗೊಂಡು ಹೋಗಿ ತೊಗೊಂಡು ಹೋಗಿ ಇಟ್ಕೊಂಡೊಳಗೆ ಕೊಡ್ತಾಯಿದ್ದಾನೆ. ಮನೇಲಿರೋರು ಯಾರಿಗೂ ಗೊತ್ತಿಲ್ಲ ಈ ಥರ ನಡೀತಿದೆ ನಮ್ಮ ಮನೆಯಲ್ಲಿ ಅನ್ನೋದು. ಆದರೆ ವಸ್ತು ಮಾತ್ರ ಮಾಯ ಆಗ್ತಿದೆ. ಪಾಪ ಅವಳ ಗಂಡ ಅವತ್ತು ಊರಲ್ಲಿರಲಿಲ್ಲ. ಏನೋ ಫಸ್ಟು ಯಾವುದೋ ಒಂದು ವಸ್ತು ಮಾಯ ಆಯಿತು, ಅಂದರೆ ಯಾವುದೋ ಒಂದು ಬೆಳ್ಳಿ ತಟ್ಟೆನೋ ಏನೋ. ಸರಿ ನೋಡಿದ್ರೆ ಇಲ್ಲವೇ ಇಲ್ಲ. ಇದೇನಿದು ದಿನಕ್ಕೊಂದೊಂದು ಈ ಥರ ಬೆಳ್ಳಿದು ಮಾತ್ರ ಮಿಸ್ ಆಗ್ತಾಯಿದೆ ಮನೆಯಿಂದ. ಸರಿ ಅವ್ರ ಅತ್ತೆ ಎದ್ಕೊಂಡು ಹೇಳಿದ್ರಂತೆ ಅವಳಿಗೆ, ಏನಮ್ಮ ಏನಾಗ್ತಿದೆ ಗೊತ್ತಿಲ್ಲ ನಮಗೆ, ದಿನಕ್ಕೊಂದೊಂದು ವಸ್ತು ಖಾಲಿ ಆಗ್ತಿದೆ, ಹೇಗಾಗ್ತಿದೆ ಅನ್ನೋದು ಅರ್ಥ ಆಗ್ತಿಲ್ಲ ನಮಗೆ. ಒಂದು ಸತಿ ನಿನ್ನ ಬೀರು ನೋಡು, ನಿನ್ನ ಬಂಗಾರದ್ದೆಲ್ಲ ಇದೆಯಾ ಅಂಥೇಳಿ ಅಂಥೇಳಿ ಅವ್ರ ಅತ್ತೆ ಹೇಳಿದ್ರಂತೆ. ಸರಿ ಬೇಡ, ಅದೇನಿದೆ ಎಲ್ಲ ಇರತ್ತೆ ಬಿಡಿ ಅತ್ತೆ ಅಂಥೇಳಿ ಅವಳು ಹೇಳಿದ್ಲಂತೆ. ಸರಿ ಮೇಲೆ ಹೋದ್ಮೇಲೆ ಯಾಕೋ ಏನೋ ಏನು ಅನ್ನಿಸ್ತೋ ಏನೋ ನೋಡ್ಕೊಂಬಿಡೋಣ ಅಂಥೇಳಿ ಯಾಕೋ ನೋಡ್ಕೊಂಡ್ಲಂತೆ. ಬೀರು ನೋಡಿದ್ರೆ ಒಂದೇ ಒಂದು ವಾಲೆ ಕೂಡ ಇಲ್ವಂತೆ ವಾರ್ಡ್ರೋಬಲ್ಲಿ ಅವಳದು. ಶಾಕ್ ಆಗಿದ್ದಾಳೆ ಅವಳು. ಅಯ್ಯಯ್ಯೋ ಇದೇನಾಯಿತು ಅಂಥೇಳಿ ಅವ್ರ ಅತ್ತೆಗೆ ಬಂದು ಹೇಳ್ತಾಳೆ, ಅಮ್ಮ ಈ ಥರ ಎಲ್ಲ ಆಗಿದೆ ನೋಡಿ, ನಂದು ಯಾವುದೇ ಒಂದು ವಸ್ತುಗಳು ಇಲ್ಲ, ನನ್ನ ಬೆಳ್ಳಿ ಅಂದರೆ ಬಂಗಾರದ್ದು ವಾಲೆ ಆಗಲಿ ನೆಕ್ಲೆಸ್ ಒಂದೇ ಒಂದು ಇದ್ದಿದ್ದು ಅವಳ ಹತ್ರ, ಯಾವುದೂ ಇಲ್ಲ. ಪಾಪ ಅವ್ರ ಅತ್ತೆಗೆ ಪಾಪ ತುಂಬ ಬೇಜಾರಾಯ್ತಂತೆ. ಅವಳ ವಸ್ತು ಅವಳ ಹತ್ರನೇ ಇರಲಿ ಅಂಥೇಳಿ ಕೊಟ್ಟರು ಕೊಟ್ಟಿದ್ದಾರೆ ಅವ್ರ ಅತ್ತೆ. ನೋಡಿದ್ರೆ ಯಾವುದೂ ಇಲ್ಲ. ಅವಾಗ ಅಂದ್ರಂತೆ, ಅಯ್ಯೋ ನೀನು ನನ್ನ ಹತ್ರ ಆದರೂ ಕೊಡಬಾರ್ದಾ, ಕೊಟ್ಟಿದ್ದಿದ್ರೆ ನಾನು ಜೋಪಾನ ಮಾಡಿ ಎತ್ತಿಡ್ತಿದ್ದೆ ಅಂಥೇಳಿ ಅಂದ್ರಂತೆ. ಅಯ್ಯೋ ಹಾಗೆ ಮಾಡಬೇಕಾಗಿತ್ತತ್ತೆ, ನನಗೆ ಗೊತ್ತಾಗಲಿಲ್ಲ ಅಂಥೇಳಿ ಅಂದ್ಲಂತೆ. ಆಮೇಲೆ ಇರು ನೋಡೋಣ ಒಂದು ಸತಿ ನನ್ನ ಬೀರುಲು ನೋಡ್ತೀನಿ ಅಂಥೇಳಿ ಅವ್ರ ಬೀರುನ ತೆಗೆದು ಅವ್ರ ವಾಲೆ ಎಲ್ಲ ನೋಡಿದ್ರೆ ಅವ್ರ ವಾಲೆಗಳು ಮಿಸ್ ಆಗಿಬಿಟ್ಟಿತ್ತಂತೆ. ಯಾರು ತೊಗೊಂಡು ಹೋಗ್ತಿದ್ದಾರೋ ಗೊತ್ತಿಲ್ಲ, ಹೇಗೆ ಮಿಸ್ ಆಗಿದೆ ಗೊತ್ತಿಲ್ಲ. ನೋಡಿದ್ರೆ ಅಯ್ಯೋ ನಾನು ನಿನ್ನ ನನ್ನಲ್ಲಮ್ಮ, ನನ್ನ ಬೀರುನಲ್ಲೂ ಕೂಡ ನನ್ನ ವಸ್ ನನ್ನ ಬಂಗಾರದ ಕೂಡ ಮಿಸ್ ಆಗಿದೆ, ಏನಪ್ಪ ಮಾಡೋದು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಬಿಟ್ರಂತೆ ಪಾಪ ಅವ್ರ ಅತ್ತೆ.
ಏನು ಮಾಡೋದು ತಿಳಿತಿಲ್ಲ, ಹೇಗಾಯಿತು ಗೊತ್ತಿಲ್ಲ, ಅಯ್ಯೋ ರಾಮ ಅಂಥೇಳಿ ಪಾಪ. ಆಮೇಲೆ ಕೆಲವು ವಿಷಯಗಳು ಗೊತ್ತಾಯಿತು ಆ ಹುಡುಗಿಗೆ. ಅವ್ರ ಮಾವ ಈ ಥರ ಯಾವುದೋ ಒಂದು ಹೆಣ್ಣನ್ನು ಇಟ್ಕೊಂಡಿದ್ದಾರೆ ಅಂಥೇಳಿ. ಆದರೆ ಅವರೇ ಅಂದರೆ ನಾ ಅವರೇ ಏನು ಅಂದ್ಕೊಂಡಿದ್ರು ಅಂದರೆ, ನನ್ನ ಫ್ರೆಂಡ್ ಆಗಲಿ ಅವ್ರ ಅತ್ತೆ ಆಗಲಿ ವಶೀಕರಣ ಮಾಡಿಬಿಟ್ಟಿದ್ದಾರೆ ಅವ್ರ ಮಾವಂಗೆ, ಹಾಗಾಗಿ ಈ ಥರ ತೊಗೊಂಡು ಹೋಗ್ತಿರಬಹುದು ಅಂಥೇಳಿ ಒಂದು ಗೆಸ್ ಮಾಡಿದರು. ಸರಿ, ಏನು ಮಾಡೋದು ಅನ್ನೋದು ಅರ್ಥ ಆಗ್ತಿಲ್ಲ ಅವ್ರಿಗೆ. ಸರಿ, ಹೀಗೆ ನಡೀತು. ಅವರು ಅವ್ರ ಗಂಡ ಊರಿಗೆ ಹೋದವರು ಬಂದಿದ್ದಾರೆ, ಸುಮ್ಮನಿದ್ರು, ಏನೂ ಮಾತಾಡಲಿಲ್ಲ ಆ ಸಮಯದಲ್ಲಿ. ಅವರ ಅಪ್ಪನ ಅನ್ನೋದಾಗಲಿ ಈ ವಿಷಯ ಗೊತ್ತಾದ ಮೇಲೂ ಸೈಲೆಂಟಾಗೇ ಇದ್ದರು. ಆಮೇಲೆ ಒಂದು ಸತಿ ಏನಾಯಿತು ಅಂತಂದರೆ, ಇನ್ನೆಲ್ಲೋ ಊರಿಗೆ ಹೋಗಿದ್ದಾರೆ. ದೇವ್ರ ದಯೆ ಅನ್ನೋದು ಹೇಗಿತ್ತು ಅಂತ ಹೇಳ್ತಿದ್ದೀನಿ. ಏನೋ ಒಂದು ಆಕ್ಸಿಡೆಂಟ್ ಆಯಿತು, ಅದರಿಂದನೂ ರಕ್ಷಣೆ ಮಾಡ್ದ ಭಗವಂತ ಅವರನ್ನೆಲ್ಲ. ಅದು ಆದ ಮೇಲೆ ದ್ವಾದಶಿ ಊಟಕ್ಕೆ ಹೋಗಿದ್ದಾರೆ. ಅವರ ಅತ್ತೆ ಎರಡು ಲಕ್ಷ ಬೀರುಲಿ ಇಟ್ಟಿದ್ದಾರೆ. ಇಟ್ಟರೆ ಊಟಕ್ಕೆ ಹೋಗಿ ಬರೋದ್ರೊಳಗಡೆ ಎರಡು ಲಕ್ಷ ಮಾಯ ಮಿಸ್ ಆಗಿಬಿಟ್ಟಿದೆ. ಅದು ಅವ್ರು ನೋಡ್ತಿರ್ಲಿಲ್ಲ ಅವ್ರ ಅತ್ತೆ. ಆದರೆ ರೂಮ್ಗೆ ಹೋಗ್ತಿದ್ದಾಗೆ ಚಲ್ಲಾಪಿಲ್ಲಿ, ಅಂದರೆ ಬ್ಲೌಸು ಸೀರೆಗಳೆಲ್ಲ ಬಿದ್ದಿದೆ. ಹೇಗೋ ಅರ್ಧಂಬರ್ಧ ಏನೋ ಬಾಗಿಲು ಮುಚ್ಚಿದ್ದಾರೆ. ಅಂದರೆ ಒಬ್ಬ ಕಳ್ಳ ಬಂದು ಆ ಥರ ಎಲ್ಲ ಮಾಡಿದ್ರೆ, ಅಂದರೆ ತೊಗೊಂಡು ಹೋದರೆ ಯಾವುದಾದ್ರೂ ವಸ್ತು ಹೇಗೆ ಚಲಾಪಿಲ್ಲಿ ಆಗಿರುತ್ತೆ ರೂಮು ಅನ್ನೋದು, ಹಾಗೆಲ್ಲ ಆಗಿತ್ತು. ಹಾಗಾಗೆಲ್ಲ ಚೆಕ್ ಮಾಡಿದ್ರೆ ಎರಡು ಲಕ್ಷ ಮಾತ್ರ ಮಿಸ್ ಆಗಿದೆ. ಅಂದರೆ ಅಷ್ಟೊತ್ತಿಗಾಗಲೇ ಅವ್ರ ಅತ್ತೆಗೆ ಸ್ವಲ್ಪ ಡೌಟ್ ಬಂದಿತ್ತು ಅವ್ರ ಗಂಡನ ಬಗ್ಗೆ. ಹಾಗಾಗಿ ಮುಚ್ಚಿಟ್ಬಿಟ್ಟು ಬಂದಿದ್ದಾರೆ ಬೀಗನ. ಆದರೂ ಕೂಡ ಮಿಸ್ ಆಗಿದೆ ಎರಡು ಲಕ್ಷ. ಆವಾಗ ಚೆನ್ನಾಗಿ ಬೈದಿದ್ದಾರೆ ಅವ್ರ ಅತ್ತೆ, ನನ್ನ ಫ್ರೆಂಡ್ ಅತ್ತೆ ಅವ್ರ ಗಂಡನ. ಮನೆಯಲ್ಲಿ ಮಗು ಬಿಟ್ಟರೆ ನೀವೇ ಇದ್ದೀರ, ಹೀಗಿದ್ದಾಗ ಯಾರು ತೊಗೊಂಡು ಹೋಗ್ತಾರೆ, ನೀವು ಬಿಟ್ಟರೆ ಇನ್ಯಾರೂ ತೊಗೊಳ್ಳೋಕೆ ಚಾನ್ಸೇ ಇಲ್ಲ, ನಾ ದೆವ್ವಭೂತಗಳನ್ನೆಲ್ಲ ನಂಬಲ್ಲ, ಇಷ್ಟು ದಿನ ಸುಮ್ಮನಿದ್ವಿ, ನೀವು ತಿದ್ಕೋತೀರಾ ಅಂದ್ಕೊಂಡು ನಾವೇನೋ ಹೇಳಿದ್ವಿ, ಆಯಿತು ಅಂದ್ರಿ ಸುಮ್ಮನಾಗ್ಬಿಟ್ಟಿದ್ವಿ. ಆದರೂ ನೀವು ಈ ಥರ ಮಾಡಿದ್ದೀರ ಅಂತಂದರೆ ಏನು ಮಾಡಬೇಕು ಅಂತ ಚೆನ್ನಾಗಿ ಹೋಗಿದ್ರೆ ಅವ್ರಿಗೇನು ಅನ್ನಿಸ್ತು ಏನೋ ಅವ್ರ ಮಾವಂಗೆ, ನಾ ಇಲ್ಲ ನಾ ಮನೆ ಬಿಟ್ಟು ಹೋಗ್ತೀನಿ, ನಾನು ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ತೀನಿ ಅಂತ ಹೇಳಿ ಆ ಮನುಷ್ಯ ಮೈಸೂರಿಗೆ ಹೊಟ್ಟೋದ್ರಂತೆ. ಆಮೇಲೆ ಅವ್ರಿಗೆಲ್ಲ ಒಳ್ಳೇದಾಯಿತು ನಿಜವಾಗ್ಲೂ ಅವ್ರ ಮಾವ ಹೋದ ಮೇಲೆ. ಆದರೆ ಅವ್ರ ಗಂಡ ಅಷ್ಟೊತ್ತಿಗಾಗಲೇ sonda ಗೆ ಹೋಗಿ ವಾದಿರಾಜರನ್ನ ಕೇಳ್ಕೊಂಡು ಬಂದಿದ್ರಂತೆ, ನಮ್ಮ ಸಮಸ್ಯೆಗೆ ಏನಾದರೂ ಒಂದು ಸೊಲ್ಯೂಷನ್ ಕೊಡಿ, ದಯವಿಟ್ಟು ಕಾಪಾಡಿ ಅಂಥೇಳಿ. ಅದಕ್ಕಿಂತ ಮುಂಚೆನೂ ಅವರೇ ರಕ್ಷಣೆ ಮಾಡಿದ್ದು, ಅವರು ಪ್ರಾಣದೇವರು ಕೃಷ್ಣನೇ ಕಾಪಾಡಿದ್ದು. ಆಮೇಲೂ ಅವರೇ ಅದೇ ಅವ್ರ ಮ ಅಪ್ಪನೇ ಹೊಟ್ಟೋದ್ರಂತೆ, ನನ್ನ ಫ್ರೆಂಡ್ ಮಾವ ನನ್ನ, ಹಾಗಾಗಿ ಅವ್ರು ಹೊಟ್ಟೋದ್ರಂತೆ.
ನನ್ನ ಫ್ರೆಂಡ್ ಮಾವ. ಹೋದ ಮೇಲೆ ಆಮೇಲೆ ನೋಡಿ ಮನೆಗೆ ಬರೋಕ್ಕಾಗಲಿಲ್ಲ ಅವ್ರಿಗೆ. ಬಂದರೂ ಕೂಡ ನಾವಿನ್ನೂ ಏನೂ ಯಾವುದೇ ಒಂದು ಸೊಲ್ಯೂಷನ್ ಹುಡುಕಿಲ್ಲ, ಪರಿಹಾರನೂ ಮಾಡ್ಕೊಂಡಿಲ್ಲ, ನೀವು ಬರ್ಕೂಡ್ದು ಅಂಥೇಳಿ ಹೀಗೆ ಹೇಳ್ತಿದ್ದಾರೆ. ಯಾರ್ಯಾರೋ ಏನು ಹೇಳಿದರು ಅಂದರೆ ಏನೋ ವಶೀಕರಣ ಆಗಿರಬಹುದು, ಫಸ್ಟು ನಿಮ್ಮ ಸಮಸ್ಯೆನ ನೀವು ಪರಿಹಾರ ಮಾಡ್ಕೊಳ್ಳಿ, ಆಮೇಲೆ ಏನಾದರೂ ನಿಮ್ಮನ್ನು ಅಂದರೆ ದೊಡ್ಡವ್ರನ್ನ ಕರೆಸ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ಸುಮ್ಮನಾಗ್ಬಿಟ್ಟಿದ್ದಾರೆ. ಪದೇ ಪದೇ ಬರೋದು, ಅವ್ರ ಹೆಂಡತಿ ಹತ್ರ ಅನ್ಸ್ಕೊಂಡು ಮನೆ ವಾಪಸ್ ಹೋಗೋದು ಮನೆಯಿಂದ, ಈ ಥರ ನಡೀತಿತ್ತು ನೋಡಿ. ಆಮೇಲೆ ಅವರು ಒಂದು ಸತಿ Udupi ಗೆ ಹೋಗೋಣ, ಅಲ್ಲೇನು ನಡೆಯುತ್ತೆ ನೋಡೋಣ ಅಂಥೇಳಿ ಏನಾದರೂ ಸೊಲ್ಯೂಷನ್ ಹುಡುಕ್ಲೇಬೇಕು ಇದಕ್ಕೆ, ಎಷ್ಟು ದಿನ ದೊಡ್ಡವನು ಹೀಗೆ ದೂರ ಇಟ್ಟಿರೋದು ಅಂಥೇಳಿ ಏನೋ ಅವ್ರ ಒಳ್ಳೆತನ. ಸರಿ, Udupi ಗೆ ಹೋಗಿ ಇದೇ ಥರ ಶಿಲಾಭೋಜನ ಮಾಡಿ ಪ್ರಾಣದೇವ್ರ ಹತ್ರ ಬೇಡ್ಕೊಂಡ್ರಂತೆ, ನಮ್ಮ ಈ ಸ್ಥಿತಿಗೆ ಯ ಹೇಗೆ ಕಾರಣ, ನಮ್ಮಪ್ಪನೇ ನಿಜವಾಗ್ಲೂ ಅವರೇ ಕಾರಣನ ಅಥವಾ ಗೊತ್ತಿಲ್ಲದೆ ಆಗಿದೆಯಾ ಈ ತಪ್ಪವರಿಂದ, ನೀನೇ ಏನಾದರೂ ದಾರಿ ತೋರಿಸ್ಬೇಕು ಅಂಥೇಳಿ ಕೇಳಿಕೊಂಡು ನನ್ನ ಫ್ರೆಂಡು ಅವ್ರ ಗಂಡ ಇಬ್ಬರು ಶಿಲಾಭೋಜನ ಮಾಡಿದ್ರಂತೆ. ಶಿಲಾಭೋಜನ ಮಾಡಿ ಬಂದಿದ್ದಾರೆ. ಆಮೇಲೆ ಅಲ್ಲಿ ಕೆಲವು ಹೋಮಗಳೆಲ್ಲ ಮಾಡಿಸಿದ್ದಾರೆ. ಮಾಡಿಸೆಲ್ಲ ಆದಮೇಲೆ ಫೋನ್ ಮಾಡಿದ್ರೆ ಎಷ್ಟು ದುರಹಂಕಾರವಾಗಿ ಮಾತಾಡ್ತಾರಂತೆ ನನ್ನ ಫ್ರೆಂಡ್ ಮಾವ ಅವ್ರ ಮಗನ ಹತ್ರ. ಸಿಕ್ಕಾಪಟ್ಟೆ ಇದಾಗಿ ಮಾತಾಡ್ಬಿಟ್ಟು, ನಾನು ಬೇಕಾದರೆ ಅಷ್ಟು ಮಾತಾಡ್ಬಿಟ್ಟು ಆಮೇಲೆ ನೈಸಾಗಿ ಅವ್ರ ಮಗನ ಹತ್ರ, ಇಲ್ಲ ಸರಿ ಬಿಡು, ನಿಮ್ಗೆ ಇಷ್ಟೆಲ್ಲ ಸಮಸ್ಯೆ ಆಗಿದೆಯಾ, ನಾನು ಬೇಕಾದರೆ ಅವಳ ಹತ್ರ ಬೇಡ್ಕೊಳ್ಳ, ಅವಳ ಮನೆಗೆ ಹೋಗಿ ಕಾಲು ಹಿಡ್ಕೊಳ್ಳ ಅಂತ ಕೇಳ್ತಾರಂತೆ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಆ ಮನುಷ್ಯ ಇನ್ನೂ ಬಿಟ್ಟಿರಲಿಲ್ಲ ಆ ಹೆಣ್ಣನ್ನು, ಬಿಟ್ಟಿದ್ದೀನಿ ಅಂತ ಸುಳ್ಳು ಹೇಳಿದ್ನಂತೆ ಆ ಮನುಷ್ಯ ಆ ಮನೆ ಅಂದರೆ ಮಗನ ಹತ್ರ, ಸೊಸೆ ಹತ್ರ, ಎಲ್ಲರ ಹತ್ರ. ಅಂದರೆ ಅಲ್ಲಿಗೆ ಖಾತ್ರಿ ಆಯಿತು ನನ್ನ ಫ್ರೆಂಡ್ ಅತ್ತೆಗೆ ಮತ್ತು ಗಂಡಂಗೆ ಇಬ್ರಿಗೂ ಖಾತ್ರಿಯಾಗಿ, ಈ ಮನುಷ್ಯ ಆ ಹೆಣ್ಣನ್ನು ಬಿಡೋರೇ ಅಲ್ಲ ಅಂಥೇಳಿ ಇನ್ಯಾವತ್ತೂ ಆ ಮನುಷ್ಯನ ಸೇರಿಸಲೇಬಾರ್ದು ಅಂತ ಡಿಸೈಡ್ ಮಾಡಿ, ಆಮೇಲೆ Udupi ಯಿಂದ ಬಂದಮೇಲೆ ತುಂಬ ಒಳ್ಳೆಯದಾಯಿತು, ಎಲ್ಲದಕ್ಕೂ ಸೊಲ್ಯೂಷನ್ನು ಸಿಕ್ತು ಅವ್ರ ಸಮಸ್ಯೆಗಳಿಗೆ. ಹಾಗಾಗಿ ನಿಮಗೂ ಈ ಥರದ್ದೇನಾದರೂ ಅಂದರೆ ಗೊತ್ತಾಗೇ ಇರಲ್ಲ ಯಾರಿಂದ ಸಮಸ್ಯೆ ಬರ್ತಿದೆ, ಮನೆಯವರಿಂದ ಮನೆಯವರಿಂದ ಈ ಥರ ಸಮಸ್ಯೆಗಳೇನಾದರೂ ಬಂದರೆ ಏನು ಮಾಡಬೇಕು ಅಂತ ತೋಚಲ್ಲ, ಮನೆಯಿಂದ ಹೊರಗೆ ಹಾಕೋಕ್ಕೆ ಮನಸ್ಸಾಗಲ್ಲ. ಈಗ ಇಲ್ಲ ಆದರೆ ಅವರೇ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ತೀನಿ ಅಂತ ಹೋದರೆ ಏನೋ ದೇವ್ರ ದಯೆ, ಆ ಮನುಷ್ಯನೇ ದೂರ ಹೋದ, ಆಮೇಲೆ ಸೇರಿಸ್ಲಿಲ್ಲ ಅಷ್ಟೇ. ಆದರೆ ಮನೆಯಿಂದ ಹೊರಗೆ ಹಾಕೋಕ್ಕೆ ಯಾರಿಗೂ ಮನಸ್ಸಾಗಲ್ಲ. ಅಂಥ ಸಮಯದಲ್ಲಿ ನೀವಾದರೂ ಅಷ್ಟೇ Udupi ಹೋಗಿಬಿಟ್ಟು ದೇವ್ರ ಹತ್ರ ಕೇಳ್ಕೊಳ್ಳಿ, ಶಿಲಾಭೋಜನ ಮಾಡಿ, ನಿಮಗೂ ಸೊಲ್ಯೂಷನ್ ಸಿಗತ್ತೆ. ಏನು ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಆಗತ್ತೆ. ಹಾಗಾಗಿ ಮತ್ತು ನಾನು ಈ ಥರ ಮಾಡಿರಿ, ನಿಮಗೂ ಅರ್ಥ ಆಗತ್ತೆ. ನಾನು ಹೇಳೋದು ಇಷ್ಟೇ ನಿಮಗೆಲ್ಲ, ನೀವಾದರೂ ಭಗವಂತನ ಮೊರೆ ಹೋಗ್ರಿ ಅಷ್ಟೇ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಶೇರ್ ಮಾಡಿ, ಲೈಕ್ ಮಾಡಿ.